ಎಲ್ರಿಗೂ ನಮಸ್ತೆ. ನಾನು ಸುಂದ್ರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಅದರಲ್ಲೂ ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ ಮತ್ತು ಕನ್ನಡ, ಈ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳಲ್ಲಿ ನಡೆದಂಥ ಕೇರಳ ರಾಜ್ಯ ಕೆ ಸೆಟ್ ಪ್ರಶ್ನೆ ಪತ್ರಿಕೆ, ಇದರಲ್ಲಿ ತೊಂಬತ್ತ ಒಂದು ಪ್ರಶ್ನೆಗಳನ್ನ ಲಾಸ್ಟ್ ಕ್ಲಾಸ್ ಅವರಿಗೆ ಚರ್ಚೆ ಮಾಡಿದ್ದು. ಇವತ್ತು ತೊಂಬತ್ತ ಎರಡನೇ ಪ್ರಶ್ನೆಯಿಂದ ಸಂಭವನೀಯ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದಾರೆ. ನೀವು ಅವನು ನಾನು ನಿಮಗೆ ಒಂದ್ಸರಿ ತೋರಿಸ್ತಾ ಇರ್ತೀನಿ. ಅಂತಿಮ ಕೀ ಉತ್ತರಗಳನ್ನ ಬಿಟ್ಟಾಗ ಯಾವ್ದಾದ್ರು ಕೀ ಉತ್ತರಗಳು ಬದಲಾವಣೆ ಆದರೆ ನಾನು ನಿಮಗೆ ತಿಳಿಸ್ತೀನಿ. ನಮಸ್ತೆ ಎಲ್ರಿಗೂ. Ninety one question, okay sorry, ತೊಂಬತ್ತನೇ ತೊಂಬತ್ತನೇ ಪ್ರಶ್ನೆವರೆಗಾಗಿತ್ತು. ತೊಂಬತ್ತ ಒಂದನೇ ಪ್ರಶ್ನೆ ವಚನದ ಸಾಲನ್ನು ಕೊಟ್ಟಿದ್ದಾರೆ, ಅದು ವಚನ ಯಾರ್ದು ಅಂತ. ವಚನದ ಸಾಲಗಳನ್ನು ಪ್ರಸಿದ್ಧವಾದಂಥ ಸಾಲುಗಳನ್ನ ಕೊಟ್ಟರೆ ಗುರುತಿಸಬಹುದು. ಹೊನ್ನು ಮಾಯೆಂಬರು, ಹೆಣ್ಣು ಮಾಯೆಂಬರು, ಮಣ್ಣು ಮಾಯೆಂಬರು, ಹೊನ್ನು ಹೆಣ್ಣು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಶೆಯೇ ಮಾಯೆ, ಮನದ ಮುಂದಣ ಆಸೆಯೇ ಮಾಯೆ. ಆಶೆ ನೋಡಿ, ಇದು ಆಸೆ, ತತ್ಸಮ ತದ್ಭವ. ಇದು ಪ್ರಸಿದ್ಧವಾದಂಥ ವಚನ. ಇಂಥ ವಚನಗಳಿದ್ದಾಗ ನೀವು ಆನ್ಸರ್ ಮಾಡಬಹುದು. ತೊಂಬತ್ತ ಒಂದು ಆಪ್ಷನ್ ಎ, ಅಲ್ಲಮ ಪ್ರಭುವಿನ ವಚನ. ಇವುಗಳಲ್ಲಿ ಕೆಲವೊಂದ್ಸರಿ ಏನು ಮಾಡ್ತಾರೆ ಅಂದರೆ ಪ್ರಾರಂಭದ ಸಾಲುಗಳನ್ನ ಕೊಡ್ತಾರೆ, ಇತ್ತೀಚೆಗೆ ಪರೀಕ್ಷೆಗಳಲ್ಲಿ ಮಧ್ಯದ ಸಾಲುಗಳನ್ನು ಕೊಡ್ತಾ ಇದ್ದಾರೆ. ಅದು ನಿಮಗೆ ಗಮನದಲ್ಲಿರಲಿ. ಮನದ ಮುಂದಣ ಆಸೆಯೇ ಮಾಯೆ, ಈ ಥರದವನ್ನ ಕೊಡ್ತಾರೆ. ಈಗ ಸಾಮಾನ್ಯವಾಗಿ ಮೊದಲನೇ ಸಾಲು ಕೊಡ್ತಿದ್ದಾರೆ. ಮುಂಬರುವಂಥ ಪರೀಕ್ಷೆಗಳಲ್ಲಿ ಮಧ್ಯದ ಸಾಲುಗಳು, ಕೊನೆಯ ಸಾಲುಗಳನ್ನು ಕೊಡಬಹುದು.
ತೊಂಬತ್ತ ಎರಡನೇದು, ನಡುಗನ್ನಡದ ಒಂದು ಸಾಲನ್ನು ಕೊಟ್ಟಿದ್ದಾರೆ, ಈ ಮಾತನ್ನು ಆಡಿದ ಪಾತ್ರ ಅಂತ. ಈ ಥರದ ಪ್ರಶ್ನೆಗಳನ್ನ ಸಾಮಾನ್ಯವಾಗಿ ಸಾಮಾನ್ಯ ಕನ್ನಡದಲ್ಲಿ ಕಡಿಮೆ ಕೊಡೋದು. ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಲಿ ಒಂದು ಎರಡು ಕೊಡ್ತಾರೆ ಅಷ್ಟೇ. ನೆಟ್ಟು ಕೆ ಸೆಟ್ ಎಕ್ಸಾಮ್ಗಳಲ್ಲಿ ಇವನ್ನ ಕೊಡ್ತಾರೆ. ನಿನ್ನನ್ನರಪ್ಪ ಕಬ್ಬಿಗ, ಈ ಸಾಲುಗಳು ಈ ಮಾತನ್ನ ಆಡಿದ ಪಾತ್ರ ಯಾವುದು ಅಂತ. ಮನೋರಮೆ, ಇದು ಮುದ್ದಣನ ರಾಮಾಶ್ವಮೇಧದಲ್ಲಿ ಬರುವಂಥ ಸಾಲು. ಮುದ್ದಣನ ರಾಮಾಶ್ವಮೇಧ ಗದ್ಯ, ಅಲ್ಲಿ ಬರುವಂಥ ಒಂದು ಸನ್ನಿವೇಶ ಮುದ್ದಣ ಮನೋರಮೆಯರ ಪ್ರಸಂಗ. ಪ್ರಶ್ನೆ ತೊಂಬತ್ತ ಮೂರು, ಕುರಿಗಳು ಸಾರ್ ಕುರಿಗಳು ಈ ಕವಿತೆಯನ್ನು ಬರೆದವರು? H S Venkatesh Murthy, Satyananda Patrota, Ranjan Dargah, K S Nisar Ahmed. ಪ್ರಸಿದ್ಧವಾದಂಥ ಗೀತೆ. ಕುರಿಗಳು ಸರ್ ಕುರಿಗಳು ಈ ಕವಿತೆಯನ್ನ ಬರೆದವರು ಅಥವಾ ರಚಿಸಿದವರು? ಅಫಿಷಿಯಲ್ ಕೀ ಆನ್ಸರ್ನ ನಾನು ಒಂದ್ಸರಿ ತೋರಿಸ್ತಾ ಇದ್ದೀನಿ ನಿಮಗೆ. ಕೆ ಎಸ್ ನಿಸಾರ್ ಅಹಮದ್ ಅವರ ಕವಿತೆ. ತೊಂಬತ್ತ ನಾಲ್ಕನೇದು, ಇತ್ತೀಚೆಗೆ ಒಂದು group C non technical exam ನಡೀತು. ಅದರಲ್ಲಿ ಈ ಪ್ರಶ್ನೆಯನ್ನು ಕೊಟ್ಟಿದ್ರು. ಓಲ್ಡ್ ಕ್ವಶನ್ ಪೇಪರ್ಗಳನ್ನ ನೋಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಅಥವಾ ಅವೇ ಪ್ರಶ್ನೆಗಳು ನೇರವಾಗಿ ಬರ್ತವೆ. ಇತ್ತೀಚೆಗೆ ನಡೆದಂಥ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಎಕ್ಸಾಮಲ್ಲಿ ಘೋಷ ಮತ್ತು ಅಘೋಷ ಧ್ವನಿಮಗಳು ಅಥವಾ ಘೋಷ ಅಥವಾ ಅಘೋಷ ಅಕ್ಷರಗಳು ಹಾಗಂದ್ರೆ ಏನು ಅಂತ ಕೇಳಿದ್ರು. ನಾನು ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಎರಡು ಮೂರು ವರ್ಷದ ಹಿಂದೆನೇ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ನೋಡಿ. ಘೋಷ ಮತ್ತು ಅಘೋಷ ಧ್ವನಿಮಗಳು ಕಂಡುಬರೋದು ವರ್ಗೀಯ ವ್ಯಂಜನಗಳಲ್ಲಿ. ವರ್ಗೀಯ ವ್ಯಂಜನಗಳಲ್ಲಿ ಘೋಷ ಎಂಬ ಅಘೋಷ ಎಂಬ ವ್ಯತ್ಯಾಸ ಪರಿಗಣಿಸದ ಭಾಷೆ ಅಂತ, ಪರಿಗಣಿಸದೇ ಇರ್ತಕ್ಕಂಥ ಭಾಷೆ ತುಳು, ತೆಲುಗು, ತಮಿಳು, ಕನ್ನಡ. ಕನ್ನಡದಲ್ಲಿ ಘೋಷ ಧ್ವನಿಮಗಳು, ಅಘೋಷ ಧ್ವನಿಮಗಳು ಅಥವಾ ಘೋಷ ಧ್ವನಿಗಳು, ಅಘೋಷ ಧ್ವನಿಗಳು ಅಂತ ವ್ಯತ್ಯಾಸ ಇದೆ.
ತೊಂಬತ್ತ ನಾಲ್ಕು ಬಿ. ತಮಿಳು ಭಾಷೆಯಲ್ಲಿ ಘೋಷ ಅಘೋಷ ಈ ವ್ಯತ್ಯಾಸ ಇಲ್ಲ. ಕನ್ನಡದಲ್ಲಿ ಆ ವ್ಯತ್ಯಾಸ ಇದೆ. ನಿಮಗೆ ಘೋಷ ಧ್ವನಿಮಗಳು ಯಾವುದು, ಅಘೋಷ ಧ್ವನಿಮಗಳು ಯಾವುದು ಅಂತ ಕೇಳ್ತಾರೆ. ನೀವು ಮೊದಲು ಅಘೋಷ ಅಂತ ಬರ್ಕೊಳ್ಳಿ, ಆಮೇಲೆ ಘೋಷ ಅಂತ ಬರ್ಕೊಳ್ಳಿ. ಅಘೋಷ ಅಂದರೆ ಕರ್ಕಶವಾಗಿರ್ತಕ್ಕಂಥವು, ಘೋಷ ಅಂದರೆ ಸರಳವಾಗಿರ್ತಕ್ಕಂಥವು, ಮೃದುವಾಗಿರ್ತಕ್ಕಂಥವು. ಉಚ್ಚಾರಣೆ ಮಾಡಿದಾಗ ಅಘೋಷವಾಗಿ ಕೇಳಿಸ್ತಕ್ಕಂಥವು, ಕರ್ಕಶವಾಗಿ ಕೇಳಿಸ್ತಕ್ಕಂಥವು ಕ ಚ ಟ ತ ಪ. ಉಚ್ಚಾರಣೆಯನ್ನು ಮಾಡಿದಾಗ ಘೋಷವಾಗಿ ಕೇಳಿಸ್ತಕ್ಕಂಥವು ಅಥವಾ ಸರಳವಾಗಿ ಕೇಳಿಸ್ತಕ್ಕಂಥವು ಅಥವಾ ಮೃದುವಾಗಿ ಕೇಳಿಸ್ತಕ್ಕಂಥವು ಗ ಜ ಡ ದ ಬ. ನಿಮಗೆ ಯಾವುದು ಘೋಷ ಯಾವುದು ಅಘೋಷ ಅಂತ ಕೇಳ್ತಾರೆ. ವರ್ಗೀಯ ವ್ಯಂಜನದ ಪ್ರತಿ ಮೊದಲ ಅಕ್ಷರಗಳು ಅಘೋಷಗಳು, ಮೂರನೇ ಅಕ್ಷರಗಳು ಘೋಷಗಳು. ಸಾಮಾನ್ಯವಾಗಿ ಓದಬೇಕಾದ್ರೆ ಮತ್ತು ಪುಸ್ತಕಗಳಲ್ಲಿ ಘೋಷ ಅಘೋಷ ಅಂತ ಇರುತ್ತೆ. ಘೋಷ ವರ್ಗೀಯ ವ್ಯಂಜನದ ಮೂರನೇ ಅಕ್ಷರಗಳು, ಅಘೋಷ ವರ್ಗೀಯ ವ್ಯಂಜನದ ಮೊದಲನೇ ಅಕ್ಷರ. ನಾನು ಇದು ನಿಮಗೆ ಸುಲಭ ಆಗಲಿ ಅಂತ ಮೊದಲು ಅಘೋಷ, ಏಕೆಂದರೆ ನಿಮಗೆ ವರ್ಣಮಾಲೆ ಗೊತ್ತಿರುತ್ತೆ, ವರ್ಗೀಯ ವ್ಯಂಜನ ಗೊತ್ತಿರುತ್ತೆ. ಆ ವರ್ಗೀಯ ವ್ಯಂಜನದ ಪ್ರತಿ ವರ್ಗದ ಅಥವಾ ಐದು ವರ್ಗದ ಮೊದಲನೇ ಅಕ್ಷರಗಳು ಗೊತ್ತಿರ್ತವೆ. ಹಾಗಾಗಿ ಮೊದಲು ಅಘೋಷ ಓದ್ಕೊಂಡು ಆಮೇಲೆ ಘೋಷ ಓದ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಇದನ್ನು ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ ತೊಂಬತ್ತ ಐದು, ದ್ರಾವಿಡ ಭಾಷೆಗಳಲ್ಲಿ ಮಹತ್ ಮತ್ತು ಅಹಮಹತ್ ಎಂಬ ಪರಿಕಲ್ಪನೆ ಯಾವುದಕ್ಕೆ ಸಂಬಂಧಿಸಿದೆ? ಲಿಂಗ ವ್ಯವಸ್ಥೆ, ವಿಭಕ್ತಿ ವ್ಯವಸ್ಥೆ, ಸರ್ವನಾಮ ವ್ಯವಸ್ಥೆ, ಕರ್ಮಣಿ ಪ್ರಯೋಗ. ಲೈವಲ್ಲಿರ್ತಕ್ಕಂಥವ್ರೆಲ್ಲರೂ ಆನ್ಸರ್ ಮಾಡಿ. ನಮಸ್ತೆ ಎಲ್ರಿಗೂ ನಮಸ್ತೆ. ದ್ರಾವಿಡ ಭಾಷೆಗಳು ಕನ್ನಡವೂ ಸೇರಿದಂತೆ ತಮಿಳು, ತೆಲುಗು, ಮಲಯಾಳಂ, ತುಳು, ಬಡಗ, ತೊದ, ಮುಂಡ, ಬ್ರಾಹುಯಿ, ಕುರುಕ್, ಮಾಲ್ತೋ ಈ ಥರದ ಭಾಷೆಗಳು.
ದ್ರಾವಿಡ ಭಾಷೆಗಳಲ್ಲಿ ಲಿಂಗ ವ್ಯವಸ್ಥೆ ಬುದ್ಧಿಶಕ್ತಿಯನ್ನ ಆಧರಿಸಿದ್ದು. ನೋಟ್ ಮಾಡ್ಕೊಳ್ಳಿ ಇದನ್ನ. ದ್ರಾವಿಡ ಭಾಷೆಗಳಲ್ಲಿ ಲಿಂಗ ವ್ಯವಸ್ಥೆ ಬುದ್ಧಿಶಕ್ತಿಯನ್ನ ಆಧರಿಸಿದ್ದು. ಬುದ್ಧಿಶಕ್ತಿಯನ್ನ ಆಧರಿಸಿದ್ದು. ಮತ್ತೆ ದ್ರಾವಿಡ ಭಾಷೆಗಳ ಲಿಂಗವನ್ನ ಪ್ರಕೃತಿಯೇ ಸೂಚಿಸುತ್ತೆ. ಪ್ರಕೃತಿಯೇ ಸೂಚಿಸುತ್ತೆ. ಪ್ರಕೃತಿ ಅನ್ನೋದನ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಈ ದ್ರಾವಿಡ ಭಾಷೆಗಳಲ್ಲಿ ಮಹತ್ ಮಹತ್ ಅದರಲ್ಲಿ ಪುಲ್ಲಿಂಗ ಮತ್ತೆ ಸ್ತ್ರೀಲಿಂಗ. ಸ್ತ್ರೀಲಿಂಗ. ಇನ್ನೊಂದು ಅಹಮಹತ್, ಇದರಲ್ಲಿ ನಪುಂಸಕಲಿಂಗ. ಬುದ್ಧಿ ಇರ್ತಕ್ಕಂಥವೆಲ್ಲ ಮಹತ್, ಬುದ್ಧಿ ಇಲ್ಲದೆ ಇರ್ತಕ್ಕಂಥವೆಲ್ಲ ಅಹಮಹತ್. ಬುದ್ಧಿ ಇರೋದ್ರಲ್ಲಿ ಪುಲ್ಲಿಂಗ ಸ್ತ್ರೀಲಿಂಗ, ಬುದ್ಧಿ ಇಲ್ಲದೆ ಇರ್ತಕ್ಕಂಥದ್ದು ಅಹಮಹತ್ ನಪುಂಸಕಲಿಂಗ. ಪ್ರಾಣಿಗಳೆಲ್ಲ ನಪುಂಸಕಲಿಂಗದಲ್ಲಿ ಬರ್ತವೆ, ಗಮನದಲ್ಲಿರಲಿ. ಮತ್ತೆ ಮಗು ನಪುಂಸಕಲಿಂಗ, ಗಂಡು ಮಗು ನಪುಂಸಕಲಿಂಗ, ಹೆಣ್ಣು ಮಗು ನಪುಂಸಕಲಿಂಗ. ನೀವು ಆನೆ ಬಂದಿತು, ಕ್ರಿಯಾಪದಗಳನ್ನ ಗಮನಿಸಿ. ಬಂದಿತು, ಮಗು ಹುಟ್ಟಿತು, ಗಂಡು ಮಗು ಹುಟ್ಟಿತು, ಹೆಣ್ಣು ಮಗು ಹುಟ್ಟಿತು. ಗಂಡು ಮಗು ಹುಟ್ಟಿದನು, ಹೆಣ್ಣು ಮಗು ಹುಟ್ಟಿದನು ಅಂತ ಕ್ರಿಯಾಪದಗಳು ಬರಲ್ಲ. ಕರ್ತೃಪದಗಳ ಲಿಂಗ ವಚನವನ್ನ ಕ್ರಿಯಾಪದಗಳು ಅನುಸರಿಸ್ತಾ ಇರ್ತವೆ. ವಿಜ್ಞಾನದ ಪ್ರಕಾರ ಪ್ರಾಣಿಗಳಿಗೂ ಬುದ್ಧಿ ಇದೆ, ಆದರೆ ಭಾಷಾ ದೃಷ್ಟಿಯಿಂದ ಯೋಚನೆ ಮಾಡಿದಾಗ ಈ ರೀತಿ ವರ್ಗೀಕರಣ ಆಗಿರುವಂಥದ್ದು.
ಲಿಂಗ ವ್ಯವಸ್ಥೆ. ತೊಂಬತ್ತ ಆರನೇ ಪ್ರಶ್ನೆ, ಇದು ಕನ್ನಡ ಭಾಷೆಯ ಒಂದು ಪ್ರಾದೇಶಿಕ ಪ್ರಭೇದ. ಕನ್ನಡ ಭಾಷೆಯನ್ನ ಪ್ರಾದೇಶಿಕವಾಗಿ ಮತ್ತೆ ಸಾಮಾಜಿಕವಾಗಿ ವಿಭಾಗ ಕ್ರಮ ಮಾಡ್ತೀವಿ. ಮೈಸೂರು ಕನ್ನಡ, ಮಂಗಳೂರು ಕನ್ನಡ, ಧಾರವಾಡ ಕನ್ನಡ, ಕಲಬುರಗಿ ಕನ್ನಡ, ಬೆಂಗಳೂರು ಕನ್ನಡ, ಇದು ಪ್ರದೇಶವನ್ನು ಆಧರಿಸಿ ವಿಭಾಗ ಕ್ರಮ ಮಾಡುವಂಥದ್ದು. ಇದನ್ನ ಪ್ರಾದೇಶಿಕ ಉಪಭಾಷೆ ಅಂತಲೂ ಕರಿತೀವಿ ಅಥವಾ ಪ್ರಾದೇಶಿಕ ಪ್ರಭೇದ ಅಂತಲೂ ಗುರುತಿಸ್ತೀವಿ. ಆದರೆ ಸಾಮಾಜಿಕ ಸಂಗತಿಗಳನ್ನು ಆಧರಿಸಿ ವಿಂಗಡಣೆ ಮಾಡುವಂಥದ್ದು ಸಾಮಾಜಿಕ ಉಪಭಾಷೆ. ಉದಾಹರಣೆಗೆ ಸೋಲಿಗರ ಕನ್ನಡ ಅದು ಸಾಮಾಜಿಕ ಉಪಭಾಷೆ. ಧಾರವಾಡ ಕನ್ನಡ ಅನ್ನೋದು ಪ್ರಾದೇಶಿಕ ಉಪಭಾಷೆ ಅಥವಾ ಪ್ರಾದೇಶಿಕ ಪ್ರಭೇದ. ತೊಂಬತ್ತ ಆರು ಸಿ, ತೊಂಬತ್ತೈದು ಎ. ತೊಂಬತ್ತ ಏಳನೇ ಪ್ರಶ್ನೆ, ಸಮಾವೇಶಕ ಸರ್ವನಾಮಗಳು. ಸಮಾವೇಶಕ ಮತ್ತು ಅಸಮಾವೇಶಕ ಸರ್ವನಾಮ ಅಂತ ಬರುತ್ತೆ. ಇಲ್ಲಿ ತುಳುದು, ಮಲಯಾಳಂ, ತಮಿಳು, ತೆಲುಗೆಲ್ಲ ಕೊಟ್ಟಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ ಅಲ್ಲೊಂದು ಸಬ್ಜೆಕ್ಟ್ ಇರುತ್ತೆ ದ್ರಾವಿಡ ಭಾಷಾ ವಿಜ್ಞಾನ ಅಂತ, ಕೆ ಸೆಟ್ ಮತ್ತೆ ನೆಟ್ಟಿಗೆ. ಸಾಮಾನ್ಯ ಕನ್ನಡಕ್ಕೆ ಹೋದವರು ಸಮಾವೇಶಕ ಅಂದ್ರೇನು, ಅಸಮಾವೇಶಕ ಅಂದ್ರೇನು ಅಂತ ತಿಳ್ಕೊಂಡ್ರೆ ಸಾಕು. ತೊಂಬತ್ತ ಏಳು ಆಪ್ಷನ್ ಬಿ. ತ್ರೀ ಮತ್ತೆ ಫೋರ್. ನಾಮ್, ಮನಮು ಇವು ಸಮಾವೇಶಕ. ಅಲ್ಲಿ ನೋಟ್ ಮಾಡ್ಕೊಳ್ಳಿ, ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಪ್ರಶ್ನೆಗಳನ್ನ ಕೇಳ್ಬೋದು. ನಿಮಗೆ ಈ ಟಾಪಿಕ್ಗೆ ಸಂಬಂಧಪಟ್ಟಂತೆ ಮೊದಲನೇ ಪ್ರಶ್ನೆ ಕೇಳೋದು ಸಮಾವೇಶಕ ಮತ್ತೆ ಅಸಮಾವೇಶಕ ಅನ್ನೋದು ಎಲ್ಲಿ ಕಂಡು ಬರುತ್ತೆ ಅನ್ನೋದು. ಇದು ಸರ್ವನಾಮದಲ್ಲಿ. ಆ ಸರ್ವನಾಮದಲ್ಲಿ ಉತ್ತಮ ಪುರುಷದಲ್ಲ, ಮಧ್ಯಮ ಪುರುಷದಲ್ಲ, ಪ್ರಥಮ ಪುರುಷದಲ್ಲ ಅಂತ ಕೇಳ್ತಾರೆ. ಅದು ಉತ್ತಮ ಪುರುಷದಲ್ಲಿ ಮಾತ್ರ. ಉತ್ತಮ ಪುರುಷ. ಈ ಉತ್ತಮ ಪುರುಷದಲ್ಲಿ ಏಕವಚನದಲ್ಲ ಬಹುವಚನದಲ್ಲ ಅಂದ್ರೆ ಉತ್ತಮ ಪುರುಷ ಬಹುವಚನದಲ್ಲಿ ಮಾತ್ರ.
ಉತ್ತಮ ಪುರುಷ ಬಹುವಚನದಲ್ಲಿ ಮಾತ್ರ. ಉತ್ತಮ ಪುರುಷ ಏಕವಚನ ನಾನು, ಬಹುವಚನ ನಾವು. ಹೊಸಗನ್ನಡದಲ್ಲಿ ಇನ್ನೊಂದು ರೂಪವನ್ನು ಬಳಸ್ತೀವಿ, ನಾವುಗಳು ಅಂತ. ನಾವುಗಳು ಎರಡನ್ನೂ ಬಹುವಚನದಲ್ಲೇ ಇದ್ದಾವೆ, ಉತ್ತಮ ಪುರುಷದಲ್ಲೇ ಇದ್ದಾವೆ. ಇಲ್ಲಿ ನಾವು ಅಂದಾಗ ಎಲ್ಲರೂ ಸೇರ್ಕೊಳ್ಳುವಂಥದ್ದು, ನಾವುಗಳು ಅಂದ್ರೆ ಆ ಗುಂಪಲ್ಲಿ ಕೆಲವರನ್ನ ಮಾತ್ರ ಸೂಚಿಸ್ತಾ ಇರುತ್ತೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ ನಾವು ಪ್ರ ಈಗ ಇಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಿದ್ದಾನೆ, ಇಲ್ಲಿ ಐವತ್ತು ಜನ, ಇಲ್ಲಿ ಐವತ್ತು ಜನ ಇದ್ದಾರೆ ಅಂದ್ರೆ ಆ ವ್ಯಕ್ತಿ ನಾವು ಪ್ರವಾಸಕ್ಕೆ ಹೋಗೋಣ ಅಂದ್ರೆ ಒಟ್ಟು ನೂರ ಒಂದು ಜನ ಅಂತ ಅರ್ಥ ಬರುತ್ತೆ. ಈ ವ್ಯಕ್ತಿ ಏನಾದರೂ ನಾವುಗಳು ಪ್ರವಾಸಕ್ಕೆ ಹೋಗೋಣ ಅಂತ ಹೇಳಿದ್ರೆ, ಎಡಕ್ ತಿರ್ಕೊಂಡು ಹೇಳಿದ್ರೆ ಅವನು ಸೇರಿದಂತೆ ಐವತ್ತೊಂದಾಗುತ್ತೆ. ಆ ವ್ಯಕ್ತಿ ಏನಾದರೂ ನಾವುಗಳು ಪ್ರವಾಸಕ್ಕೆ ಹೋಗೋಣ ಅಂತ ಬಲಕ್ ತಿರ್ಕೊಂಡು ಹೇಳಿದ್ರೆ ಐವತ್ತೊಂದಾಗುತ್ತೆ. ನಾವುಗಳು ಅಂದ್ರೆ ಎಕ್ಸ್ಕ್ಲೂಡು, ನಾವು ಅಂದ್ರೆ ಇನ್ಕ್ಲೂಡು. ಇಂಗ್ಲೀಷಲ್ಲಿ ಇದಕ್ಕೆ ಇನ್ಕ್ಲೂಡು ಮತ್ತೆ ಎಕ್ಸ್ಕ್ಲೂಡ್ ಅಂತಾನೆ ಕರೀತಾರೆ. ಸಮಾವೇಶಕ ಅಸಮಾವೇಶಕ ಅನ್ನೋದಕ್ಕೆ ಇನ್ಕ್ಲೂಡ್ ಎಕ್ಸ್ಕ್ಲೂಡು. ಇಂಗ್ಲೀಷ್ನ ನೀವು ನೆನ್ಪಿಟ್ಕೊಂಡ್ರೆ ಈಸಿ ಆಗುತ್ತೆ. ಅನಂತರದಲ್ಲಿ ಸಸಮುಖ ಅಸಮುಖ ಅಂತಾನೂ ಪದ ಬಳಸ್ತಾರೆ. ಅಭಿವ್ಯಾಪಕ ಮತ್ತೆ ವ್ಯವಾರ್ಥಕ ಅಂತ ಬಳಸ್ತಾರೆ. ಅಭಿ ಅಂದ್ರೆ ಆಡ್ ಮಾಡ್ಕೊಳೋದು, ವ್ಯವ ಅಂದ್ರೆ ಬಿಡೋದು ಅಂತ ಅರ್ಥ. ನನಗೆ ತಿಳಿದಾಗೆ ಇಷ್ಟು ಪ್ರಶ್ನೆ ಬರ್ತವೆ. ಮತ್ತೆ ಹಳಗನ್ನಡದಲ್ಲಿ ಯಾವ ರೂಪ ಇತ್ತು, ಸಮಾವೇಶಕಕ್ಕೆ ಯಾವ ರೂಪ ಇತ್ತು, ಅಸಮಾವೇಶಕಕ್ಕೆ ಯಾವ ರೂಪ ಇತ್ತು, ಅಲ್ಲೊಂದು ಸ್ವಲ್ಪ ಪ್ರಶ್ನೆಗಳು ರೆಗ್ಯುಲರ್ ಆಗಿ ಕೇಳ್ತಿದ್ದಾರೆ, ಅದೊಂದು ನೀವು ನೋಡ್ಕೋಬೇಕು. ನಿಮಗೇನಾದ್ರು ಡೌಟ್ ಇದ್ರೆ ನೀವು ಕೇಳ್ಬೋದು. ಪ್ರಶ್ನೆ ತೊಂಬತ್ತೆಂಟು, ಶೃಂಗಾರ ರಸದ ಸ್ಥಾಯಿ ಭಾವ ಯಾವುದು? ರಸಗಳು ಒಂಬತ್ತು, ನವರಸಗಳು ಅಂತ ಕರಿತೀವಿ. ಆ ಒಂಬತ್ತು ರಸಗಳು ಹುಟ್ಲಿಕ್ಕೆ ಕಾರಣ ಆಗ್ತಕ್ಕಂಥವನ್ನ ಒಂಬತ್ತು ಸ್ಥಾಯಿ ಭಾವಗಳು ಅಂತ ಕರಿತೀವಿ. ಭರತ ಎಂಟು ಸ್ಥಾಯಿ ಭಾವಗಳನ್ನ ಮತ್ತು ರಸವನ್ನ ಹೇಳಿರ್ತಾರೆ ಭರತ ತನ್ನ ನಾಟ್ಯಶಾಸ್ತ್ರದಲ್ಲಿ.
ಎಂಟು ಸ್ಥಾಯಿ ಭಾವ ಮತ್ತು ಎಂಟು ರಸ. ಅನಂತರ ಹಲವಾರು ಜನ ಹಲವಾರು ರಸಗಳನ್ನ ಮತ್ತೆ ಸ್ಥಾಯಿ ಭಾವಗಳನ್ನ ತಿಳಿಸ್ತಾರೆ, ಆದರೆ ಎಲ್ಲವನ್ನೂ ಒಪ್ಕೊಂಡಿಲ್ಲ. ಉದ್ಭಟ ಈತ ಒಂಬತ್ತನೇ ಸ್ಥಾಯಿ ಭಾವ ಮತ್ತೆ ರಸವನ್ನ ತಿಳಿಸ್ತಾನೆ, ಅದು ಶಾಂತರಸ. ಇದರ ಸ್ಥಾಯಿ ಭಾವ ಶಮ. ಇಲ್ಲಿ ಶೃಂಗಾರ ರಸದ ಸ್ಥಾಯಿ ಭಾವ ರತಿ, ಆಪ್ಷನ್ ಎ. ತೊಂಬತ್ತ ಎಂಟು ಆಪ್ಷನ್ ಎ. ಪ್ರಶ್ನೆ ತೊಂಬತ್ತೊಂಬತ್ತು, ವೆಂಕಟರಾಜ ಪುಣಿಂಚಾತಾಯರು ಸಂಪಾದಿಸಿರುವ ಕಾವ್ಯ ಯಾವುದು? ಕನ್ನಡ ಭಾಗವತ, ಪಂಚತಂತ್ರ, ತುಳು ಭಾಗವತೋ, ತುರಂಗ ಭಾರತ. ಇದು ಕೆಸೆಟ್ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಸ್ವಲ್ಪ ಪ್ರಶ್ನೆಗಳು ಕರಾವಳಿ ಭಾಗಕ್ಕೆ ಸಂಬಂಧಪಟ್ಟಂತೆ ಅಥವಾ ಕೇರಳ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಅಥವಾ ಕೇರಳ ರಾಜ್ಯದಲ್ಲಿರ್ತಕ್ಕಂಥ ಕನ್ನಡ ಸಾಹಿತಿಗಳ ಬಗ್ಗೆ ಹೆಚ್ಚು ಪ್ರಶ್ನೆಗಳನ್ನು ಮಾಡಿರ್ತಾರೆ. ಮುಂದಿನ ಪ್ರಶ್ನೆಗೆ ಹೋಗೋಣಂತೆ. ಅದಕ್ಕಿಂತ ಮುಂಚೆ ನಿಮಗೇನಾದ್ರು ಡೌಟ್ಸ್ ಇದ್ರೆ ನೀವು ಕೇಳ್ಬೋದು. ಮತ್ತೆ ಇವತ್ತು ನ್ಯೂಸ್ ಪೇಪರ್ ಓದ್ಬೇಕಾದ್ರೆ ಕೆಲವೊಂದು ಪದಗಳ ಸರಿರೂಪ ಗಮನಕ್ಕೆ ಬಂದು ಅವನ್ನ ನಾನು ನಿಮಗೆ ತಿಳಿಸ್ತೀನಿ. ನೀವು ಅಷ್ಟೇ ಪದಗಳ ಸರಿರೂಪ ಅಥವಾ ಶುದ್ಧ ರೂಪವನ್ನು ಕೇಳ್ತಾರಲ್ಲ, ಅವುಗಳು ಸುಲಭ ಅಂತ ಅನ್ಕೊಂಡಿರ್ತೀರ, ಬಟ್ ಅವು ಕಠಿಣವಾಗಿರ್ತವೆ. ದಿನಪತ್ರಿಕೆಗಳನ್ನ ನೋಡಿದಾಗ ಆದಷ್ಟು ಅವುಗಳನ್ನ ಬರ್ಕೊಳಕ್ಕೆ ಟ್ರೈ ಮಾಡಿ ಅಥವಾ ಅವುಗಳನ್ನು ಗಮನಿಸೋಕೆ ಪ್ರಾರಂಭ ಮಾಡಬೇಕು. ಇವತ್ತೊಂದು ಪದ ಇತ್ತು, ಪ್ರಶಸ್ತಿ ಪ್ರದಾನ ಅಂತ. ನೋಡಿ, ಪ್ರಶಸ್ತಿ ಪ್ರದಾನ ಅನ್ನೋದ್ರಲ್ಲಿ ಇದು ಸರಿಯಾಗುತ್ತೆ, ಪ್ರಧಾನ ಮಂತ್ರಿ ಅನ್ನೋದ್ರಲ್ಲಿ ಇದು ಸರಿಯಾಗುತ್ತೆ. ಅಂದರೆ ಕೆಲವೊಂದು ಸರಿ ಅಲ್ಪ ಪ್ರಾಣ ಮತ್ತು ಮಹಾಪ್ರಾಣ ಎರಡೂ ಸರಿ ಇರ್ತವೆ. ಅದು ವಾಕ್ಯದಲ್ಲಿ ಎಲ್ಲಿ ಬಳಕೆ ಆಗುತ್ತೆ ಅನ್ನೋದ್ರ ಮೇಲೆ ನೀವು ನಿರ್ಧಾರ ಮಾಡಬೇಕು. ಇದೊಂದನ್ನು ಗಮನಿಸ್ದೆ. ಆಮೇಲೆ ಇನ್ನೊಂದು, ಜಯಂತ್ಯುತ್ಸವ, ಇದನ್ನ ಸರಿ ರೂಪ ಬರ್ಕೊಳ್ಳಿ. ನಮಗೆ ನೋಡಬೇಕಾದ್ರೆ ಎಲ್ಲ ಗೊತ್ತಿರ್ತವೆ, ಆದರೆ ಎಕ್ಸಾಮಲ್ಲಿ ಎರಡು ಮೂರು ಆಪ್ಷನ್ಗಳನ್ನ ಕೊಟ್ಟಾಗ ಸ್ವಲ್ಪ ತಪ್ಪಾಗ್ತವೆ. ಅನಂತರದಲ್ಲಿ ಇನ್ನೊಂದು ಕ್ರೀಡಾಕೂಟ, ಅದು ಡಾ ದೀರ್ಘ ಬರುತ್ತೆ. ಇವೆಲ್ಲ ನೋಡಿರ್ತೀವಿ, ಆದರೆ ಎಕ್ಸಾಮಲ್ಲಿ ಕಷ್ಟ ಆಗ್ತವಷ್ಟೇ. ಕ್ರೀಡಾಕೂಟ ಸರಿ ರೂಪ. ಪ್ರಧಾನ ಪ್ರಧಾನ, ಮಹಾಪ್ರಾಣ ಅಲ್ಪಪ್ರಾಣ ಎರಡೂ ಸರಿ. ಜಯಂತ್ಯುತ್ಸವ, ಜಯಂತೋತ್ಸವ ಅಂತ ಹೇಳ್ತಿರ್ತಾರೆ. ಕ್ರೀಡಾಕೂಟ ಅಂತ ಉಚ್ಚಾರಣೆ ಮಾಡ್ಬೇಕಾದ್ರೆ ಹೇಳ್ತೀವಿ, ಆದ್ರೆ ಕ್ರೀಡಾಕೂಟ ಅಂತ ದೀರ್ಘ ಬರುತ್ತೆ ಇಲ್ಲಿ. ಸುಮಾರು ನೋಟ್ ಮಾಡ್ಕೊಂಡೆ, ಹಾಗೆ ಹೇಳ್ತೀನಿ ನೋಡಿ, ಬರ್ಕೊಳ್ಳಿ ನೀವು. ಇನ್ನೊಂದು ಪದ ಇತ್ತು ಇಲ್ಲಿ, ಉಪಾಧಿ ಅಂತ. ಅದೇ ಅಲ್ಪಪ್ರಾಣ ಮತ್ತೆ ಮಹಾಪ್ರಾಣಗಳನ್ನ ಬದಲಾವಣೆ ಮಾಡ್ತಾರೆ. ಸಾಕಷ್ಟು ಸಿಗ್ತವೆ ನಿಮಗೆ ಬೇಕು ಅಂದ್ರೆ. ನಾನು ಯಾವ ರೀತಿ ಅಬ್ಸರ್ವ್ ಮಾಡಬೇಕು ಅನ್ನೋದಕ್ಕೆ ಉದಾಹರಣೆಗೆ ನಾನು ನಿಮಗೊಂದು ನಾಲ್ಕೈದನ್ನ ತೋರಿಸ್ದೆ. ನೀವು ಈ ರೀತಿ ಬರ್ಕೊಂಡ್ರೆ ನಿಮಗೆ ಸಾಕಷ್ಟು ಉಪಯುಕ್ತ ಆಗುತ್ತೆ. ಈ ರೀತಿ ನೋಟ್ ಮಾಡ್ಕೊಳ್ಳಿ, ಆಗ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಯಾಕೆಂದರೆ ಪದಗಳ ಸರಿ ರೂಪನೇ ನಿಮಗೆ ಹೆಚ್ಚು ಕಡಿಮೆ ತಪ್ಪಾಗುವಂಥದ್ದು. ಆಮೇಲೆ ಇನ್ನೂ ಕೆಲವೊಂದು ಅಬ್ಸರ್ವ್ ಮಾಡ್ತಾ ಹೋಗ್ಬೋದು. ಈಗ ಉದಾಹರಣೆಗೆ ಕೆಲವೊಂದು ಪುಸ್ತಕಗಳಲ್ಲಿ ಇರ್ತವೆ. ಈಗ ಕೆಲವೊಂದು ಸರಿ ಸಂಧಿ ಪದಗಳಿರ್ತವೆ, ಸಮಾಸ ಪದಗಳಿರ್ತವೆ. ಈಗ ಉದಾಹರಣೆಗೆ ಇಲ್ಲೊಂದು ಪದ ಗಮನಿಸ್ದೆ, ನೂರಾರು ಅಂತ. ಈಗ ಇದನ್ನು ಬಿಡಿಸಿ ಬರ್ಕೊಂಡ್ರೆ ನೂರು ಪ್ಲಸ್ ಆರು, ಉಕಾರಕ್ಕೆ ಆಕಾರ, ಪೂರ್ವ ಪದದಲ್ಲಿರ್ತಕ್ಕಂಥ ಉಕಾರ ಲೋಪ ಆಗಿ ಅದು ನೂರಾರು ಆಗಿದೆ, ಲೋಪಸಂಧಿ. ಈ ಥರದವು. ಈ ಥರ ಪೇಪರಲ್ಲಿ ಗಮನಿಸ್ತಾ ಹೋದರೆ ನಿಮಗೆ ತುಂಬ ಸುಲಭ ಆಗುತ್ತೆ.
ಏನಾದರೂ ಡೌಟ್ಸ್ ಇದೆಯಾ? ಒಂದ್ಸರಿ ನೋಡ್ತೀನಿ. ಯಾವುದೋ ಡೌಟ್ನ ಕಳಿಸ್ಕೊಟ್ಟಿಲ್ಲ. ಡೌಟ್ ಏನಾರ ಇದ್ದರೆ ನೀವು ಕಳಿಸ್ಕೊಡ್ಬೋದು. ಅಥವಾ ನಿಮಗೇನಾದರೂ ಯಾವುದಾದ್ರೂ ಪ್ರಶ್ನೆ ಪತ್ರಿಕೆಗಳು, ಮೂಲ ಪ್ರಶ್ನೆ ಪತ್ರಿಕೆಗಳು ಸಿಕ್ಕಿದ್ರೆ ಕಳಿಸ್ಕೊಡಿ. ಕೆಲವೊಂದು ಸಾರಿ D C C bank exam ನಡೀತವೆ, ಅವುಗಳು ನನಗೆ ಸಿಗಲ್ಲ. ಕೆಲವೊಂದು ಸಾರಿ ಕೆ ಎಮ್ ಎಫ್ ಎಕ್ಸಾಮ್ ನಡೀತವೆ, ಆ ಕ್ವಶನ್ ಪೇಪರ್ಗಳು ನನಗೆ ಸಿಗಲ್ಲ. ಲೈವಿಗೆ ಬಂದಂಥ ಎಲ್ರಿಗೂ ನಮಸ್ತೆ ಮತ್ತು ಧನ್ಯವಾದಗಳು. ರೆಕಾರ್ಡ್ ಕ್ಲಾಸ್ ಕೇಳುವಂಥವ್ರು ಎಲ್ರಿಗೂ ಧನ್ಯವಾದಗಳು. ನಿಮಗೇನಾದ್ರು ಅನಿಸಿದ್ರೆ ಕ್ಲಾಸ್ ಬಗ್ಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಕ್ಲಾಸ್ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಸೋಷಿಯಲ್ ಮೀಡಿಯಾದಲ್ಲಿ ಅಡ್ಮಿನ್ ಆಗಿದ್ರೆ ಆ ಗ್ರೂಪ್ಗಳಲ್ಲಿ ನೀವು ಕಳಿಸ್ಕೊಡಿ. ಲಾಸ್ಟಿಗೆ ವಿಡಿಯೋ ನೋಡೋಕ್ಕಾಗಲ್ಲ, ಎಲ್ಲ ನೋಟ್ಸ್ಗಳನ್ನ ಒಂದು ಕಡೆ ಬರೆದಿಟ್ಕೊಳ್ಳಿ. ಧನ್ಯವಾದಗಳು.